ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ನಮಗೆ ಗೊತ್ತಿರೋ ಹಾಗೆ ಇಪ್ಪತ್ತ್ಮೂರನೇ ತಾರೀಕಿಗೆ ಏನು ನಮಗೆ TET ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ನೆಕ್ಸ್ಟು ಡಿಸೆಂಬರಲ್ಲಿ ನಮಗೆ ಡಿಸೆಂಬರ್ ಏಳನೇ ತಾರೀಕಿಗೆ TET ಪರೀಕ್ಷೆ ಇರೋದ್ರಿಂದ ಆದಷ್ಟು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲ ಸಿಲೆಬಸ್ಗಳನ್ನು ಕೂಡ ನಾವು ಕವರ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ TET ಯಲ್ಲಿ ಸೈಕಾಲಜಿ ಅನ್ನೋದು ಒಂದು ಮೇಯ್ನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಜನಕ್ಕೆ ಇದು ಕಷ್ಟ ಕೂಡ ಆಗಿರುತ್ತೆ, ಸ್ವಲ್ಪ ಟಫ್ ಏನು ವಿಚಾರ ಇದು. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಮಾನವ ಅಭಿವೃದ್ಧಿಯು ಅಂದರೆ ಹ್ಯೂಮನ್ ಡೆವಲಪ್ಮೆಂಟ್ ಏನಿದೆ ಜೀವನ ಪರ್ಯಂತ ಮುಂದುವರಿಯುತ್ತೆ ಅನ್ನೋ ಒಂದು ತತ್ವವನ್ನು ಯಾವುದು ಉತ್ತಮವಾಗಿ ವಿವರಿಸುತ್ತದೆ ಅಂತ. ಅಂದರೆ ಮಾನವ ಅಭಿವೃದ್ಧಿ ಅಂತಕ್ಕಂಥದ್ದು ನಮ್ಮ ಜೀವನ ಪರ್ಯಂತ ಮುಂದುವರಿಯುತ್ತೆ ಅನ್ನುವಂತಹ ಒಂದು ಪ್ರಿನ್ಸಿಪಲ್ ಏನಿದೆ, ಒಂದು ತತ್ವವನ್ನು ಯಾವುದು ಬಹಳ ನೀಟಾಗಿ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು, ಅಭಿವೃದ್ಧಿಯು ಏಕರೂಪವಾಗಿ ಮುಂದುವರಿಯುತ್ತದೆ. ಆಪ್ಷನ್ ಎರಡು, ಬೆಳವಣಿಗೆಯು ನಿರಂತರವಾಗಿರುತ್ತದೆ. ಆಪ್ಷನ್ ಮೂರು, ಅಭಿವೃದ್ಧಿಯು ಪರಸ್ಪರ ಸಂಬಂಧ ಹೊಂದಿದೆ. ಆಪ್ಷನ್ ನಾಲ್ಕು, ಬೆಳವಣಿಗೆಯು ಕೇವಲ ಪರಿಮಾಣಾತ್ಮಕ ಅನ್ನೋದು. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಆನ್ಸರ್ ಏನು ಅನ್ನೋದನ್ನ ನೀವು ಗೆಸ್ ಮಾಡಿ. ನಾನು ಇದಕ್ಕೆ ಏನು ಕರೆಕ್ಟ್ ಆಗಿರುವಂತಹ ಆನ್ಸರ್ ಅನ್ನೋದನ್ನ ಹೇಳ್ತೀನಿ. ಸೊ ಕೊನೆಯಲ್ಲಿ ನೀವು ಇಷ್ಟು ಪ್ರಶ್ನೆಗಳಲ್ಲಿ ಎಷ್ಟು ಪ್ರಶ್ನೆಗೆ ತಯಾರಾಗಿದ್ದೀರಿ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಇನ್ನು ಎಷ್ಟು ಪರ್ಸೆಂಟ್ ನೀವು ರೆಡಿ ಆಗಬೇಕು ಎಕ್ಸಾಮ್ಗೆ ಅನ್ನೋದು ನಿಮಗೆ ಅರ್ಥ ಆಗುತ್ತಾ ಹೋಗ್ ಹೋಗುತ್ತೆ. ಸೊ ಹಾಗಾಗಿ ಸೊ ಈ ಪ್ರಶ್ನೆಗೆ ಸ್ನೇಹಿತರೆ ಆಪ್ಷನ್ ಎರಡು, ಬೆಳವಣಿಗೆಯು ನಿರಂತರವಾಗಿರುತ್ತದೆ, ಕಂಟಿನ್ಯೂಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಡೆವಲಪ್ಮೆಂಟ್ ಅನ್ನೋದು ಅಂದರೆ ಅಭಿವೃದ್ಧಿ ಏನಿದೆ ಜನ್ಮದಿಂದ ಪ್ರಾರಂಭ ಆಗಿ ವಯಸ್ಕ ಹಂತದವರೆಗೂ ಅಡಲ್ಟ್ಹುಡ್ ತನಕನೂ ಇದೇನಾಗುತ್ತೆ ಮುಂದುವರಿಯುವಂತಹ ಒಂದು ನಿರಂತರ ಒಂದು ಪ್ರಾಸೆಸ್, ನಿರಂತರ ಒಂದು ಪ್ರಕ್ರಿಯೆ. ಇದೇನಾಗುತ್ತೆ ಬೆಳವಣಿಗೆಯ ಹಾಗೆ ಒಂದು ನಿರ್ದಿಷ್ಟ ಹಂತದಲ್ಲಿ ನಿಲ್ಲೋದಿಲ್ಲ. ಸೊ ಹಾಗಾಗಿ ಜೀವನ ಪರ್ಯಂತನೂ ಏನಾಗ್ತಾ ಹೋಗುತ್ತೆ, ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ನಿರಂತರವಾಗಿರುವಂತಹ ಒಂದು ಪ್ರಕ್ರಿಯೆ ಆಗಿರುತ್ತೆ. ಸೊ ಆಪ್ಷನ್ ಎರಡು, ಬೆಳವಣಿಗೆಯು ನಿರಂತರವಾಗಿರುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ಅಭಿವೃದ್ಧಿಯು ಸಂವೇದನಾಶೀಲ ಅವಧಿಗಳನ್ನ ಒಳಗೊಂಡಿದೆ, ಇದರ ಅರ್ಥವೇನು ಅಂತ. ಸೊ ಡೆವಲಪ್ಮೆಂಟ್ ಅನ್ನೋದು ಒಂದು ಸೆನ್ಸಿಟಿವ್ ಪೀರಿಯಡ್ಸ್, ಸಂವೇದನಾಶೀಲ ಅವಧಿಯನ್ನ ಒಳಗೊಂಡಿರುತ್ತದೆ ಅನ್ನೋದ್ರ ಅರ್ಥ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿಲಿ ಆಯ್ಕೆಗಳು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು, ಎಲ್ಲ ಮಕ್ಕಳ ಅಭಿವೃದ್ಧಿ ಒಂದೇ ವೇಗದಲ್ಲಿ ಆಗುತ್ತದೆ. ಆಪ್ಷನ್ ಎರಡು, ಒಂದು ನಿರ್ದಿಷ್ಟ ಸಾಮರ್ಥ್ಯವು ಸುಲಭವಾಗಿ ಮತ್ತು ಅತ್ಯುತ್ತಮವಾಗಿ ಅಭಿವೃದ್ಧಿ ಹೊಂದಲು ನಿರ್ದಿಷ್ಟ ಸಮಯದ ಚೌಕಟ್ಟುಗಳಿವೆ. ಆಪ್ಷನ್ ಮೂರು, ಪಕ್ವತೆಯು ಅಂದರೆ ಮೆಚ್ ಮೆಚುರೇಷನ್ ಅಥವಾ ಮೆಚೂರಿಟಿ ಅಂತ ಏನು ಹೇಳ್ತೀವಲ್ಲ, ಸೊ ಅದು ಕಲಿಕೆಯ ಮೇಲೆ ಯಾವುದೇ ಒಂದು ಪ್ರಭಾವವನ್ನು ಬೀರುವುದಿಲ್ಲ. ಹಾಗೆಯೇ ಆಪ್ಷನ್ ನಾಲ್ಕು, ಅಭಿವೃದ್ಧಿಯ ಯಾವುದೇ ಹಂತವು ಇತರ ಹಂತಗಳಿಗಿಂತ ಹೆಚ್ಚು ಮುಖ್ಯವಲ್ಲ ಅನ್ನೋದು ಆಯ್ಕೆಗಳು. ಸೊ ಈ ಆಯ್ಕೆಗಳಲ್ಲಿ ಯಾವುದಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ ಎರಡು ನೋಡಿ ಇಲ್ಲಿ, ಒಂದು ನಿರ್ದಿಷ್ಟ ಸಾಮರ್ಥ್ಯವು ಸ್ಪೆಸಿಫಿಕ್ ಎಬಿಲಿಟಿ ಅನ್ನೋದೇನಿದೆ ಈಸಿಯಾಗಿ ಮತ್ತು ಬಹಳ ಉತ್ತಮವಾಗಿ ಅಭಿವೃದ್ಧಿ ಹೊಂದಲು ಒಂದು ನಿರ್ದಿಷ್ಟ ಸಮಯದ ಚೌಕಟ್ಟುಗಳಿವೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಸೆನ್ಸಿಟಿವ್ ಪೀರಿಯಡ್ಸ್ ಅಂತ ಹೇಳಿದ್ರೆ, ಸಂವೇದನಾಶೀಲ ಅವಧಿಗಳು ಅಂತ ಹೇಳಿದ್ರೆ ಈ ಒಂದು ಆನ್ಸರ್ನ ನಾವು ಹೇಳ್ಬೋದು. ಸೊ ಈ ಒಂದು ಅವಧಿಯ ನಂತರ ಏನಾಗುತ್ತೆ, ಕಲಿಕೆ ಒಂದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ, ಅನುವಂಶೀಯತೆ ಅಂದ್ರೆ ಹೆರಿಡಿಟಿ ಅಂತ ಏನು ಹೇಳ್ತೀವಲ್ಲ, ಸೊ ಅನುವಂಶೀಯತೆ ಅಂತಕ್ಕಂಥದ್ದು ಸ್ಥಿರ ಸಾಮಾಜಿಕ ರಚನೆಯಾಗಿದೆ, ಅಂದ್ರೆ ಸ್ಟ್ಯಾಟಿಕ್ ಸೋಷಿಯಲ್ ಸ್ಟ್ರಕ್ಚರ್ ಅಂತ ಹೇಳಿ ಕರಿತೀವಿ. ಸೊ ಈ ರೀತಿ ಹೇಳುವಂತಹ ಹಿಂದಿನ ಪ್ರಮುಖ ಕಾರಣ ಏನು ಅಂತ ಅಂದ್ರೆ, ಹೆರಿಡಿಟಿ ಅಂತಕ್ಕಂಥದ್ದು ಒಂದು ಸಾಮಾಜಿಕ ರಚನೆಯಾಗಿದೆ ಅಂತ ಹೇಳೋದ್ರ ಹಿಂದೆ ಏನ್ ಕಾರಣ ಇದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಅನುವಂಶೀಯ ಅಂಶಗಳು ಜನ್ಮದ ನಂತರ ಬದಲಾಗುವುದಿಲ್ಲ, ಇದು ಪರಿಸರದಿಂದ ಪ್ರಭಾವಿತವಾಗಿರುತ್ತದೆ, ಇದು ಮಗುವಿನ ಸಾಮಾಜಿಕ ವರ್ತನೆಯ ಮೇಲೆ ಪ್ರಭಾವಿತವಾಗಿರುತ್ತದೆ, ಹಾಗೆಯೇ ಇದು ಕಲಿಕೆಯ ಮೂಲಕ ಅಂದ್ರೆ ಲರ್ನಿಂಗ್ ಮೂಲಕ ಸುಧಾರಿಸಲ್ಪಡುತ್ತದೆ ಅನ್ನೋದು ಆ, ಏನು ಆಯ್ಕೆಗಳು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಒಂದು ನೋಡಿ ಇಲ್ಲಿ, ಅನುವಂಶೀಯ ಅಂಶಗಳು ಜನ್ಮದ ನಂತರ ಬದಲಾಗುವುದಿಲ್ಲ ಅಂತಂದ್ರೆ ಹೆರಿಡಿಟಿ ಅಂತಕ್ಕಂಥದ್ದು ಒಂದು ಸ್ಥಿರ ಸಾಮಾಜಿಕ ರಚನೆಯಾಗಿ ಯಾಗಿರತ್ತೆ. ಯಾಕೆ ಅಂತ ಹೇಳಿದ್ರೆ ಮಗುವಿಗೆ ಹೆರಿಡಿಟಿಯಿಂದ ಬಂದಂತಹ ಕೆಲವೊಂದು ಗುಣಲಕ್ಷಣಗಳು, ಇದಕ್ಕೆ ನಾವು ಏನ್ ಹೇಳ್ತೀವಿ, ಜೆನೆಟಿಕ್ ಟ್ರೇಟ್ಸ್ ಅಂತ ಹೇಳ್ತೀವಿ. ಸೊ ಇದು ಯಾವ ಕಾರಣಕ್ಕೂ ಬದಲಾಗೋದಿಲ್ಲ, ಬದಲಾವಣೆ ಬದಲಾವಣೆ ಆಗೋದಿಲ್ಲ. ಹಾಗೇನೆ ಮತ್ತೆ ಹುಟ್ಟಿದ ಸಮಯದಲ್ಲಿ ಅಂದರೆ ಜನ್ಮದ ಸಮಯದಲ್ಲಿ ನಿಗದಿಸಲ್ಪಡುತ್ತೆ. ಈ ಎನ್ವಿರಾನ್ಮೆಂಟ್ ಪರಿಸರ ಏನಿದೆ, ಪರಿಸರ ಅಂತಕ್ಕಂಥದ್ದು ಮಾತ್ರ ಕೇವಲ ಒಂದು ಕ್ರಿಯಾತ್ಮಕ ಮತ್ತು ಬದಲಾಗ್ತಕ್ಕಂತಹ ಒಂದು ರಚನೆ. ಸೊ ಹಾಗಾಗಿ ಅನುವಂಶೀಯ ಅಂಶಗಳು ಜನ್ಮದ ನಂತರ ಬದಲಾಗುವುದಿಲ್ಲ ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು. ನಾಲ್ಕನೇ ಒಂದು ಪ್ರಶ್ನೆ, ವಯೋವೃದ್ಧಾವಸ್ಥೆಯಲ್ಲಿನ ಗುರುತು ವರ್ಸಸ್ ಪಾತ್ರದ ಗೊಂದಲ ಅಂದರೆ ಅಡಾಲ್ಸೆನ್ಸ್ನಲ್ಲಿ ಐಡೆಂಟಿಟಿ ವರ್ಸಸ್ ರೋಲ್ ಕನ್ಫ್ಯೂಷನ್ನ ಸಾ ಮನೋಸಾಮಾಜಿಕ ಸಂಘರ್ಷಕ್ಕೆ ಯಾವ ಮನೋವಿಜ್ಞಾನಿ ಹೆಸರುವಾಸಿಯಾಗಿದ್ದಾರೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿಲಿ ಈ ರೀತಿ ನಾಲ್ಕು ಆಯ್ಕೆಗಳನ್ನು ಸಹ ಕೊಟ್ಟಿದ್ದಾರೆ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ಹೇಳಬೇಕು. ಸೊ ಮೊದಲನೇದು ನೋಡಿಲಿ ವೈಗೋಟ್ಸ್ಕಿ, ಎರಡನೇದು ಎರಿಕ್ಸನ್, ಮೂರನೇದು ಸಿಗ್ಮಂಡ್ ಫ್ರಾಯ್ಡ್, ನಾಲ್ಕನೇದು ಜೀನ್ ಪಿಯಾಜೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು ಎರಿಕ್ಸನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಎರಿಕ್ ಎರಿಕ್ಸನ್ ಅಂತ. ಸೊ ಎರಿಕ್ಸನ್ ರವರ ಒಂದು ಸಾಮಾಜಿಕ ಮನೋಸಾಮಾಜಿಕ ಅಭಿವೃದ್ಧಿ ಸಿದ್ಧಾಂತದ ಒಂದು ಐದನೇ ಹಂತ, ಇದರಲ್ಲಿ ವಯೋವೃದ್ಧಾವಸ್ಥೆಯಲ್ಲಿ ಅಂದರೆ ಐದನೇ ಹಂತವಾದಂತಹ ಒಂದು ವಯೋವೃದ್ಧಾವಸ್ಥೆಯಲ್ಲಿ ಗುರುತು ವರ್ಸಸ್ ಪಾತ್ರದ ಗೊಂದಲ ಅಂದರೆ ಐಡೆಂಟಿಟಿ ವರ್ಸಸ್ ರೋಲ್ ಕನ್ಫ್ಯೂಷನ್ ಇದರ ಒಂದು ಪ್ರಮುಖ ಸಂಘರ್ಷ ನಡೀತಾ ನಡೆಯುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹದಿಹರೆಯದವರು ತಮ್ಮ ನಾನು ಯಾರು ಅನ್ನುವಂತಹ ಒಂದು ಗುರುತನ್ನ ಕಂಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಸ್ಟೇಜಲ್ಲಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಎರಡು ಎರಿಕ್ಸನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ಐದನೇ ಒಂದು ಪ್ರಶ್ನೆ, ಮಗುವು ಮೊದಲು ದೊಡ್ಡ ಸ್ನಾಯುಗಳ ನಿಯಂತ್ರಣವನ್ನು ಸಾಧಿಸುತ್ತದೆ ಮತ್ತು ನಂತರ ಸಣ್ಣ ಸ್ನಾಯುಗಳ ನಿಯಂತ್ರಣವನ್ನು ಸಾಧಿಸುತ್ತೆ. ಅಭಿವೃದ್ಧಿಯು ಅಭಿವೃದ್ಧಿಯ ಈ ಒಂದು ಪ್ರಕ್ರಿಯೆಯನ್ನು ವಿವರಿಸುವ ತತ್ವ ತತ್ವ ಏನು ಅಂತಂದರೆ, ಫಸ್ಟು ಮಗು ಏನು ಮಾಡುತ್ತೆ, ದೊಡ್ಡ ದೊಡ್ಡ ಸ್ನಾಯುಗಳ ಗ್ರಾಸ್ ಮೋಟರ್ ಕಂಟ್ರೋಲ್ ಅಂತ ಹೇಳ್ತಾರೆ. ಸೊ ಅದನ್ನು ಸಾಧಿಸುತ್ತಾ ಹೋಗುತ್ತೆ. ಆಮೇಲೆ ಫೈನ್ ಮೋಟರ್ ಕಂಟ್ರೋಲ್ ಅಂತ ಹೇಳ್ತಾರೆ. ಸೊ ಸಣ್ಣ ಸ್ನಾಯುಗಳ ಒಂದು ನಿಯಂತ್ರಣ. ಸೊ ಈ ಒಂದು ಅಭಿವೃದ್ಧಿಯ ಪ್ರೊಸೀಜರ್ ಅಥವಾ ಪ್ರಾಸೆಸ್ ಏನಿದೆ ಅದನ್ನು ಎಕ್ಸ್ಪ್ಲೇನ್ ಮಾಡುವಂತಹ ಒಂದು ತತ್ವ ಅಥವಾ ಪ್ರಿನ್ಸಿಪಲ್ ನಾವು ಏನಂತ ಹೇಳ್ತೀವಿ ಅಂತ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನು ಆಪ್ಷನ್ಗಳ ಮುಖಾಂತರ ನೋಡ್ತಾ ಹೋಗೋಣ. ಸೊ ಮೊದಲನೇ ಆಪ್ಷನ್ ನೋಡಿ ಇಲ್ಲಿ, ಪರಸ್ಪರ ಸಂಬಂಧದ ತತ್ವ, ಸೆಫೆಲೋಕಾಡಲ್ ತತ್ವ, ಪ್ರಾಕ್ಸಿಮೋಡಿಸ್ಟಲ್ ತತ್ವ ಮತ್ತು ಸಾಮಾನ್ಯದಿಂದ ನಿರ್ದಿಷ್ಟ ತತ್ವ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ನಾಲ್ಕು, ಸಾಮಾನ್ಯದಿಂದ ನಿರ್ದಿಷ್ಟ ತತ್ವ, ಜನರಲ್ ಟು ಸ್ಪೆಸಿಫಿಕ್ ಪ್ರಿನ್ಸಿಪಲ್ ಅನ್ನೋದು. ಸೊ ಯಾಕೆ ಅಂತಂದರೆ, ಸೊ ಇದು ಸಾಮಾನ್ಯದಿಂದ ನಿರ್ದಿಷ್ಟ ತತ್ವವನ್ನು ಎಕ್ಸ್ಪ್ಲೇನ್ ಮಾಡುವಂಥದ್ದು. ಮಗು ಮೊದಲು ಏನು ಮಾಡುತ್ತೆ, ದೊಡ್ಡ ಮತ್ತು ಸಾಮಾನ್ಯ ಚಲನೆಗಳನ್ನು ಕಲಿತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಕೈ ಬೀಸೋದು. ಆಮೇಲೆ ಏನು ಮಾಡುತ್ತೆ, ಸಣ್ಣ ಮತ್ತು ನಿರ್ದಿಷ್ಟ ಚಲನೆಗಳನ್ನು ಕಲಿತಾ ಹೋಗುತ್ತೆ, ಬರೆಯೋದಾಗಿರ್ಬೋದು, ಚಿತ್ರ ಬಿಡಿಸೋದಾಗಿರ್ಬೋದು. ಸೊ ಇದೆಲ್ಲ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸಾಮಾನ್ಯದಿಂದ ನಿರ್ದಿಷ್ಟ ತತ್ವ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಭಾಷಾ ಬೆಳವಣಿಗೆಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವವನ್ನು ಸೂಚಿಸುವ ಅತ್ಯಂತ ಪ್ರಬಲ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಸ್ಟೇಟ್ಮೆಂಟು ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅಂದರೆ ಭಾಷಾ ಬೆಳವಣಿಗೆ ಮೇಲೆ, ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ನ ಮೇಲೆ ಹೆರಿಡಿಟಿ ಆ್ಯಂಡ್ ಎನ್ವಿರಾನ್ಮೆಂಟ್ ಯಾವ ಪ್ರಭಾವವನ್ನು ಸೂಚಿಸುತ್ತೆ ಅಥವಾ ಯಾವ ಸ್ಟೇಟ್ಮೆಂಟ್ ಹೇಳುತ್ತೆ ಅನ್ನೋದು. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳು. ಸೊ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಒಂದು ನೋಡಿ ಇಲ್ಲಿ, ಅನುವಂಶೀಯತೆ ಅಂತಕ್ಕಂಥದ್ದು ಭಾಷೆ ಕಲಿಯುವ ಸಾಮರ್ಥ್ಯವನ್ನ, ಆ ಪೊಟೆನ್ಷಿಯಲ್ ಅನ್ನ ಏನ್ ಮಾಡುತ್ತೆ, ಪ್ರೊವೈಡ್ ಮಾಡುತ್ತೆ. ಮತ್ತೆ ಪರಿಸರ ಅಂತಕ್ಕಂಥದ್ದು ಅದರ ಒಂದು ಗುಣಮಟ್ಟವನ್ನ ನಿರ್ಧಾರ ಮಾಡುತ್ತೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಭಾಷೆಯ ಒಂದು ಬೆಳವಣಿಗೆ ಏನಿದೆ ಅನುವಂಶೀಯತೆ ಮತ್ತೆ ಪರಿಸರದ ಪರಸ್ಪರ ಪ್ರಕ್ರಿಯೆ ಅಂತ ಹೇಳ್ಬೋದು. ಆಗ್ಲೇ ಹೇಳ್ದಂಗೆ ಅನುವಂಶೀಯತೆ ಏನ್ ಮಾಡುತ್ತೆ, ಭಾಷೆ ಕಲಿಯುವ ಒಂದು ಜೈವಿಕ ಸಾಮರ್ಥ್ಯವನ್ನ ಪ್ರೊವೈಡ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಮೆದುಳಿನ ಒಂದು ರಚನೆ. ಆದರೆ ಎನ್ವಿರಾನ್ಮೆಂಟ್ ಏನು ಮಾಡುತ್ತೆ ಅಂದರೆ ಮಾತಾಡುವಂತಹ ಜನ, ಎನ್ವಿರಾನ್ಮೆಂಟ್ ಅಂತಂದರೆ ಜನ, ಸೊಸೈಟಿ, ಭಾಷೆಯ ಒಂದು ನಿರ್ದಿಷ್ಟ ರೂಪವನ್ನು ಮತ್ತು ಆ ಒಂದು ಕ್ವಾಲಿಟಿ, ಗುಣಮಟ್ಟವನ್ನು ನಿರ್ಧಾರ ಮಾಡುತ್ತೆ. ಸೊ ಆಪ್ಷನ್ ಒಂದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಏಳನೇ ಒಂದು ಪ್ರಶ್ನೆ, ಪ್ರಾರಂಭದ ಬಾಲ್ಯಾವಸ್ಥೆಯಲ್ಲಿ ಅಂದರೆ ಅರ್ಲಿ ಚೈಲ್ಡ್ಹುಡ್ನಲ್ಲಿ ಮಕ್ಕಳ ಆಲೋಚನೆಯಲ್ಲಿನ ಒಂದು ಸೆಂಟ್ರೇಷನ್ ಅಂದರೆ ಏನು ಅಂತ ಕೇಳಿದ್ದಾರೆ. ಅಂದರೆ what you mean by centration ಅಂತ.
ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಮೂರು, ಒಂದೇ ಸಮಯದಲ್ಲಿ ಒಂದೇ ಸಮಸ್ಯೆಯ ಕೇವಲ ಒಂದು ಅಂಶದ ಮೇಲೆ ಗಮನ ಹರಿಸುವ ಪ್ರವೃತ್ತಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸೆಂಟ್ರೇಷನ್ ಅಂತ ಹೇಳಿದ್ರೆ ಪ್ರಾರಂಭದ ಒಂದು ಬಾಲ್ಯಾವಸ್ಥೆಯಲ್ಲಿ ಅಂದರೆ ಪೂರ್ವ ಕಾರ್ಯಾಚರಣೆಯ ಹಂತ ಅಂತ ಹೇಳ್ತೀವಿ ನಾವು ಅದನ್ನು. ಸೊ ಮಕ್ಳೇನು ಮಾಡ್ತಾರೆ, ಒಂದೇ ಟೈಮಲ್ಲಿ ಒಂದೇ ಒಂದು ಅಂಶದ ಮೇಲೆ ಮಾತ್ರ ಫೋಕಸ್ ಮಾಡ್ತಾರೆ. ಆ ಒಂದು ಅಂಶದ ಮೇಲೆ ಮಾತ್ರ ಗಮನ ಹರಿಸ್ತಕ್ಕಂತಹ ಒಂದು ಪ್ರವೃತ್ತಿ ಇದು ಅವ್ರಿಗೇನಾಗುತ್ತೆ, ಸಂರಕ್ಷಣೆಯ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಡ್ಡಿಪಡಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ಎಂಟನೇ ಪ್ರಶ್ನೆ, ಶೈಶವಾವಸ್ಥೆಯಲ್ಲಿ ಮಗುವು ಅನುಭವಿಸುವ ಬಿಗಿನ ಜ್ವರ ಇದು ಯಾವ ಬೆಳವಣಿಗೆಯ ಅಂಶಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಇನ್ಫ್ಯಾನ್ಸಿ ಸ್ಟೇಜಲ್ಲಿ ಮಗು ಎಕ್ಸ್ಪೀರಿಯನ್ಸ್ ಮಾಡುವಂತಹ ಈ ಒಂದು ಸ್ಟ್ರೇಂಜರ್ ಆಂಗ್ಸೈಟಿ ಏನಿದೆ ಯಾವ ಒಂದು ಬೆಳವಣಿಗೆಯ ಅಂಶಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಅರಿವಿನ ಬೆಳವಣಿಗೆ, ಆಪ್ ಆಪ್ಷನ್ ಎರಡು ದೈಹಿಕ ಬೆಳವಣಿಗೆ, ಆಪ್ಷನ್ ಮೂರು ಸಾಮಾಜಿಕೀಕರಣ, ಆಪ್ಷನ್ ನಾಲ್ಕು ಪಕ್ವತೆ ಅಂತ. ಸೊ ಇಲ್ಲಿ ಏನಿರ್ಬೋದು ಹಾಗಾದರೆ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಒಂದು ಅಪರಿಚಿತರನ್ನ ಗುರುತಿಸುವ ಸಾಮರ್ಥ್ಯ ಅಂದರೆ ಅರಿವಿನ ಬೆಳವಣಿಗೆಗೆ ಬರುತ್ತೆ. ಸೊ ಈ ಒಂದು ಸ್ಟ್ರೇಂಜರ್ ಆಂಗ್ಸೈಟಿ ಅಥವಾ ಬಿಗಿನ ಜ್ವರ ಅಂತ ಹೇಳಿದ್ರೆ ಮಕ್ಕಳು ಅಥವಾ ಒಂದು ಮಗು ಏನು ಮಾಡುತ್ತೆ, ಪರಿಚಯ ಇಲ್ಲದೆ ಇರೋರನ್ನ ಅಂದರೆ ಅಪರಿಚಿತರನ್ನ ನೋಡಿದಾಗ ಭಯ ಪಡೋವಂಥದ್ದು ಮತ್ತು ಆತಂಕವನ್ನು ವ್ಯಕ್ತಪಡಿಸೋದು, ಈ ರೀತಿಯಾಗಿರುವಂತಹ ಒಂದು ಫೀಲಿಂಗ್ಸ್ನ ಅದು ಹೊರಗಡೆ ಹಾಕತ್ತೆ. ಸೊ ಇದೇನಾಗುತ್ತೆ ಅಂದರೆ ಅರಿವಿನ ಬೆಳವಣಿಗೆಗೆ ರಿಲೇಟೆಡ್ ಆಗಿರುವಂಥದ್ದು, ಸಂಬಂಧಪಟ್ಟಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಮಗು ತನ್ನ ಒಂದು ಪ್ರಾಥಮಿಕ ಆರೈಕೆದಾರರಿಂದ ಅಪರಿಚಿತರನ್ನ ಪ್ರತ್ಯೇಕ ಮಾಡೋದಕ್ಕೆ ಅಥವಾ ಗುರುತಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಅರಿವಿನ ಬೆಳವಣಿಗೆ, ಕಾಗ್ನಿಟಿವ್ ಡೆವಲಪ್ಮೆಂಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ, ಅಭಿವೃದ್ಧಿಯ ಯಾವ ಹಂತ ಸಂಕೀರ್ಣವಾದ ಸಹಕಾರಿ ಆಟ ಮತ್ತು ನಿಯಮ ಆಧಾರಿತ ಆಟಗಳನ್ನು ಹೆಚ್ಚು ಒಳಗೊಂಡಿರುತ್ತೆ ಅಂತ ಕೇಳಿದ್ದಾರೆ. ಯಾವ ಸ್ಟೇಜ್ನಲ್ಲಿ ಈ ರೀತಿಯಾಗಿರುವಂತಹ ಒಂದು ಆಟಗಳನ್ನು ಇನ್ಕ್ಲೂಡ್ ಮಾಡ್ಕೊಂಡಿರ್ತಾರೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ ಒಂದು ಶೈಶವಾವಸ್ಥೆ, ಆಪ್ಷನ್ ಎರಡು ಪ್ರಾರಂಭದ ಬಾಲ್ಯಾವಸ್ಥೆ ಅಂದರೆ ಅರ್ಲಿ ಚೈಲ್ಡ್ಹುಡ್, ಆಪ್ಷನ್ ಮೂರು ವಯೋವೃದ್ಧಾವಸ್ಥೆ ಅಂದರೆ ಅಡಾಲ್ಸೆನ್ಸ್, ಆಪ್ಷನ್ ನಾಲ್ಕು ಮಧ್ಯಮ ಬಾಲ್ಯಾವಸ್ಥೆ ಅಂದರೆ ಮಿಡಲ್ ಚೈಲ್ಡ್ಹುಡ್ ಅಂತ. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ನಾಲ್ಕು ನೋಡಿ ಇಲ್ಲಿ, ಮಧ್ಯಮ ಬಾಲ್ಯಾವಸ್ಥೆ ಅಥವಾ ಮಿಡಲ್ ಚೈಲ್ಡ್ಹುಡ್ ಅಂತ. ಸೊ ಈ ಮಧ್ಯಮ ಬಾಲ್ಯಾವಸ್ಥೆ ಅಂತ ಹೇಳಿದ್ರೆ ಆರನೇ ವಯಸ್ಸಿಂದ ಹನ್ನೆರಡನೇ ವಯಸ್ಸಿನ ಮಕ್ಕಳಿಗೆ ನಾವು ಆ ಮಧ್ಯಮ ಬಾಲ್ಯಾವಸ್ಥೆ ಅಂತ ಹೇಳಿ ಕರಿತೀವಿ. ಸೊ ಮಕ್ಕಳು ಸಾಮಾಜಿಕವಾಗಿ ಹೆಚ್ಚು ಅಭಿವೃದ್ಧಿ ಹೊಂದುತ್ತಾ ಹೋಗ್ತಾರೆ ಈ ಒಂದು ಏಜಲ್ಲಿ. ಸೊ ಈ ಒಂದು ಸ್ಟೇಜಲ್ಲಿ ಏನಾಗುತ್ತೆ, ಅವರು ಸಂಕೀರ್ಣವಾಗಿರುವಂತಹ ಸಹಕಾರಿ ಆಟಗಳು, ಆಮೇಲೆ ಗುಂಪು ಕೆಲಸಗಳು ಅಂದರೆ ಗುಂಪಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಮತ್ತು ನಿಯಮ ಆಧಾರಿತ ಆಟಗಳಲ್ಲಿ ಹೆಚ್ಚು ತಮ್ಮನ್ನು ತಾವು ಇನ್ವಾಲ್ವ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಮಿಡಲ್ ಚೈಲ್ಡ್ಹುಡ್ ಅಥವಾ ಮಧ್ಯಮ ಬಾಲ್ಯಾವಸ್ಥೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹತ್ತನೇ ಒಂದು ಪ್ರಶ್ನೆ, ಅಭಿವೃದ್ಧಿಯ ಸಂದರ್ಭದಲ್ಲಿ ಅನುಕ್ರಮದ ಏಕರೂಪತೆ ಅಂದರೆ ಏನು ಅಂತ ಕೇಳಿದ್ದಾರೆ. ಅಂದರೆ ಯೂನಿಫಾರ್ಮಿಟಿ ಆಫ್ ಸೀಕ್ವೆನ್ಸ್ ಅಂದರೆ ಏನಂತ. ಸೊ ಇದಕ್ಕೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಪ್ಷನ್, ಎಲ್ಲ ಮಕ್ಕಳು ಒಂದೇ ವಯಸ್ಸಿನಲ್ಲಿ ಒಂದೇ ಮೋಟಾರ್ ಕೌಶಲ್ಯವನ್ನು ಅಭಿವೃದ್ಧಿ ಪಡಿಸ್ತಾರೆ ಅನ್ನೋದು. ಸೊ ಎರಡನೇ ಆಪ್ಷನ್, ಅಭಿವೃದ್ಧಿ ಅಂತಕ್ಕಂಥದ್ದು, ಅಭಿವೃದ್ಧಿ ಅನ್ನುವಂತಹ ಒಂದು ಪ್ರಕ್ರಿಯೆ ಏನಿದೆ ಎಲ್ಲ ಮಕ್ಕಳಲ್ಲಿ ಒಂದೇ ಆಗಿರುತ್ತೆ ಅನ್ನೋದು. ಆಪ್ಷನ್ ಮೂರು, ಅನುವಂಶೀಯತೆ ಹೆರಿಡಿಟಿ ಏನಿದೆ ಕೇವಲ ದೈಹಿಕ ಬೆಳವಣಿಗೆಯನ್ನ ನಿರ್ಧಾರ ಮಾಡುತ್ತೆ ಅನ್ನೋದು. ಆಪ್ಷನ್ ನಾಲ್ಕು, ಎನ್ವಿರಾನ್ಮೆಂಟ್ ಏನು ಏನು ಮಾಡುತ್ತೆ, ಅಭಿವೃದ್ಧಿಯನ್ನು ಡಿಸೈಡ್ ಮಾಡುತ್ತೆ ಅನ್ನೋಂಥದ್ದು. ಸೊ ಇಲ್ಲಿ ಏನು ಆನ್ಸರ್ ಕರೆಕ್ಟ್ ಅಂತಂದ್ರೆ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದ್ರೆ ಅನುಕ್ರಮದ ಏಕರೂಪತೆ ಅಂತ ಹೇಳಿದ್ರೆ ಬೆಳವಣಿಗೆ ಅನುಸರಿಸುವಂತಹ ಒಂದು ನಿರ್ದಿಷ್ಟ ಅನುಕ್ರಮ ಎಲ್ಲ ಮಕ್ಕಳಲ್ಲಿ ಒಂದೇ ಆಗಿರುತ್ತೆ ಅಂತ. ಅಂದ್ರೆ ತೆವಳೋದು, ತೆವಳೋದಕ್ಕಿಂತ ಮುಂಚೆ ತಲೆ ಎತ್ತಿ ನೋಡೋದು, ಆಮೇಲೆ ಕುತ್ಕೊಳ್ಳೋದಕ್ಕಿಂತ ಮುಂಚೆ ಉರುಳೋದು, ಸೊ ಈ ರೀತಿ. ಆದ್ರೂ ಕೂಡ ಅದರ ಒಂದು ವೇಗ ಏನಿದೆ ಪ್ರತಿ ಮಗುವಿನಲ್ಲೂ ಕೂಡ ವಿಭಿನ್ನವಾಗಿರುತ್ತೆ, ಅಂದ್ರೆ ಬೇರೆ ಬೇರೆ ರೀತಿಯಾಗಿರುತ್ತೆ ಅಂತ. ಸೊ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.